Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಪ್ರಜ್ವಲ್ ರೇವಣ್ಣಗೆ ಇದೀಗ ಎಚ್ ಡಿ ದೇವೇಗೌಡ ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಪ್ರಜ್ವಲ್, ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ, ಎಲ್ಲೇ ಇದ್ರೂ ಸಹ ವಾಪಸ್ಸಾಗಿ ವಿಚಾರಣೆಯಲ್ಲಿ ಭಾಗಿಯಾಗು, ಇನ್ನ ತಪ್ಪಿತಸ್ಥನಾದ್ರೆ ಕಠಿಣ ಶಿಕ್ಷೆಗೆ ಗುರಿಯಾಗುವಂತ ಇದೀಗ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ತಲೆ ಬಾಗದಿದ್ರೆ ಮನೆಯವರ ಕಣ್ಣಲ್ಲಿ ಏಕಾಂಗಿ ಆಗ್ತೀಯ ಅಂತ ಕೂಡ ಹೇಳ್ತಾ ಇರುವಂತದ್ದು. ಎಲ್ಲೇ ಇದ್ರೂ ಸಹ ಭಾರತಕ್ಕೆ ತಕ್ಷಣವೇ ಬಾಯಿನ ಇದನ್ನ ಆ ಎಚ್ ಡಿ ದೇವೇಗೌಡ ಅವರು ಟ್ವೀಟ್ ಮೂಲಕ ಪ್ರಜ್ವಲ್ಗೆ ವಾರ್ನಿಂಗ್ ಅನ್ನ ನೀಡ್ತಾ ಇದ್ದಾರೆ. ತಕ್ಷಣವೇ ಭಾರತಕ್ಕೆ ಬರುವಂತೆ ಎಚ್ ಡಿ ಕೆ ಆಗ್ರಹವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಟ್ವೀಟ್ ಮೂಲಕ. ಸಂಸದ ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಏನು ಇದೀಗ ಮೋದಿಗೆ ಮತ್ತೊಮ್ಮೆ ಪತ್ರವನ್ನ ಸಿಎಂ ಸಿದ್ದರಾಮಯ್ಯನವರು ಬರೆದಿರುವಂತದ್ದು. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದನ್ನ ಮಾಡಬೇಕು, ವಿದೇಶಾಂಗ ಸಚಿವಾಲಯ ಮಧ್ಯ ಪ್ರವೇಶಿಸಬೇಕೆಂದು ಆಗ್ರಹವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲು ಬರೆದ ಪತ್ರಕ್ಕೆ ಪ್ರತಿಕ್ರಿಯೆ ಬಾರದ ಕಾರಣ ಏನು ಮತ್ತೊಮ್ಮೆ ಇದೀಗ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಸಿಎಂ ಸಿದ್ದರಾಮಯ್ಯನವರು ಬ ಬರೆದಿರುವಂತದ್ದು. ಇದೀಗ ಮನವಿ ಕೂಡ ಮಾಡ್ತಾ ಇದ್ದಾರೆ. ವಿದೇಶದಿಂದ ಪ್ರಜ್ವಲ್ ರೇವಣ್ಣರನ್ನ ಕರೆಸಲು ಕರೆ ತರಿಸ್ಬೇಕು ಅಂತ ತಮ್ಮಲ್ಲಿ ಆದ್ಯತೆಯನ್ನ ಕೂಡ ಇದ್ ಮಾಡ್ತಾ ಇದ್ದೇನೆ. ನಾ ಕಾನೂನಾತ್ಮಕವಾಗಿ ಎಲ್ಲಾ ರೀತಿಯಲ್ಲೂ ಸಹಕರಿಸ್ಬೇಕು, ಇನ್ನ ಎಸ್ I T ಸಿದ್ಧವಿದೆ ಕೂಡ ಇದ್ರ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಅಂತ ಇದೀಗ ಸಿಎಂ ಸಿದ್ದರಾಮಯ್ಯನವರು ಮೋದಿಗೆ ಆ ಎರಡನೇ ಬಾರಿ ಪತ್ರವನ್ನ ಬರೆದಿದ್ದಾರೆ. ಆನೇಕಲ್ ಸರ್ಜಾಪುರ ಹೆದ್ದಾರಿಯಲ್ಲಿ ಏನು ಹೋರ್ಡಿಂಗ್ ಹಾವಳಿಯನ್ನ ಹಾಗೂ ಆನೇಕಲ್ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆ ಸಮಸ್ಯೆ ಬಗ್ಗೆ EDENS NEWS ವರದಿಯನ್ನ ಮಾಡಿತ್ತು. ಇದೀಗ ವರದಿಯನ್ನ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದೀಗ ಅಲ್ಲಿನ ಸಂಪೂರ್ಣವಾಗಿ ಏನು ಭರವಸೆಯನ್ನ ನೀಡಿ ಕ್ರಮವನ್ನ ಕೂಡ ಕೈಗೊಂಡಿದ್ದಾರೆ. EDENS NEWS ಸಂಪೂರ್ಣವಾಗಿ ವರದಿಯನ್ನ ಬಿತ್ತರಿಸಿದ ಹಿನ್ನೆಲೆಯಲ್ಲಿ ಸರ್ಜಾಪುರ ರಸ್ತೆಯಲ್ಲಿ ಅಧಿಕಾರಿಗಳಿಂದ ಹೋರ್ಡಿಂಗ್ ಅನ್ನ ಕೂಡ ತೆರವುಗೊಳಿಸುವ ಕಾರ್ಯ ಕೂಡ ನಡೆದಿರುವಂತದ್ದು. ಹಾಗೆ ಗುಂಡಿ ಬಿದ್ದ ರಸ್ತೆಯನ್ನ ಕೂಡ ಪರಿಶೀಲನೆ ಮಾಡಿದ್ದಾರೆ.
ಏನು ಆನೇಕಲ್ನ ಸರ್ಜಾಪುರ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಹಾವಳಿ ಹಾಗೂ ಆನೇಕಲ್ನ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆ ಸಮಸ್ಯೆ ಬಗ್ಗೆ EDENS NEWS ವರದಿಯನ್ನ ಮಾಡಿತ್ತು. ಇನ್ನ ಇದೀಗ ವರದಿಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಸಮಸ್ಯೆಗಳ ಬಗ್ಗೆ ಏನು ಆಲಿಸ್ತಾ ಇದ್ದಾರೆ, ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ರಸ್ತೆಯಲ್ಲಿ ಅಧಿಕಾರಿಗಳಿಂದ ಹೋರ್ಡಿಂಗ್ ತೆರವನ್ನಗೊಳಿಸುವ ಕಾರ್ಯ ಕೂಡ ನಡೆದಿದೆ. ಇನ್ನ ಇದರ ಜೊತೆಗೆ ಗುಂಡಿ ಬಿದ್ದ ರಸ್ತೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಇನ್ನ ಡಬಲ್ ಎ ಎ ಚಂದ್ರಶೇಖರ್ ಆನೇಕಲ್ ಅನಧಿಕೃತ ಹೋರ್ಡಿಂಗ್ ಗಳನ್ನ ತೆರವು ಮಾಡಿದ ಅಧಿಕಾರಿಗಳು ಇದೀಗ EDENS NEWS ವರದಿಯನ್ನ ಮಾಡಿದ ನಂತರ ಏನು ಇದಕ್ಕೆ ಎಚ್ಚೆತ್ಕೊಂಡು ಅಲ್ಲಿನ ಒಂದು ತೆರವುಗೊಳಿಸುವ ಕಾರ್ಯವನ್ನ ಮಾಡಿದ್ದಾರೆ. ಕಬಿನಿ, ತಾರಕ ಹಾಗೂ ನುಗು ಜಲಾಶಯಗಳ ನಿರ್ಮಾಣದಲ್ಲಿ ಪ್ರಮುಖ ಕಾರಣಕರ್ತರಾಗಿದ್ದ ಮೂವತ್ತು ಕುಟುಂಬಗಳು ಈಗ ಭೂಮಾಫಿಯಾಗಳ ಆರ್ಭಟಕ್ಕೆ ಸಿಲುಕಿ ಬೀದಿ ಪಾಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭದ್ರಕೋಟೆ ಎನಿಸಿಕೊಂಡಿರುವಂತಹ ಚಾಮರಾಜನಗರ ಜಿಲ್ಲೆ ಏನು ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಗೆ ಸೇರಿರುವ ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ವಾಸಿಸುವ ನಿವಾಸಿಗಳು ಭೂಗಳ್ಳರಿಂದ ಇದೀಗ ಕಂಗಾಲಾಗಿದ್ದಾರೆ. ಏಕಾಏಕಿ ಜಮೀನು ಖಾಲಿ ಮಾಡಿಕೊಡಿ ಎಂದು ಒತ್ತಾಯಿಸ್ತಾ ಇದ್ದು, ಇದರಿಂದ ನಿವಾಸಿಗಳು ಆ ಚಿಂತಾಕಾರರಾಗಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಉತ್ತಿ ಬೆತ್ತಿ ಆ ಬೆಳೆಯನ್ನ ಬೆಳೆಯನ್ನ ಏನೋ ಬೆಳೆದುಕೊಂಡು ಜೀವನವನ್ನ ನಡೆಸ್ತಾ ಇದ್ದ ನಿವಾಸಿಗಳನ್ನ ಒಕ್ಕಲೆಬ್ಬಿಸುವ ಪ್ರಯತ್ನ ಇದೀಗ ಭೂಗಳ್ಳರಿಂದ ನಡೀತಾ ಇದೆ. ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮತ್ತು ಉಪ ವಿಭಾಗಾಧಿಕಾರಿ ಶಿವಮೂರ್ತಿ, ಗುಂಡ್ಲುಪೇಟೆಯ ತಹಸೀಲ್ದಾರ್ ಮಂಜುನಾಥ್ ಭೂ ಮಾಫಿಯಾಗಳಿಗೆ ಚಾಟಿ ಬೀಸಬೇಕು, ನಮ್ಮ ಜಮೀನುಗಳನ್ನ ನಮಗೆ ಕೊಡಿಸ್ಬೇಕು ಅಂತ ಇದೀಗ ಅಲ್ಲಿನ ಗ್ರಾಮಸ್ಥರು ಏನು ಒತ್ತಾಯಿಸ್ತಾ ಇದ್ದಾರೆ.
ನಾಳೆ ನಾಡ್ದು ಯಾವ್ದಾದ್ರು ಬರ್ತಾರೆ, ಆಮೇಲೆ ಬೇಕಾದ್ರೆ ಬಂದು ಆಯ್ತು ಏನು ತೀರ್ಮಾನ ಆಗ್ತದೆ ಆಮೇಲೆ ಕಾಣಿ.
ನಮ್ಮ ಎಲ್ಲಿ ಹೋಗೋದು?
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗ ಆ ಜಮೀನು ನಮಗೆ ಬೇಕು. ನನ್ನ ಹೆಸರಲ್ಲಿ ಇರೋದದು. ಹ್ಞೂ.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ನಿಮ್ಮ ಹೆಸರು?
ಮಲಯಾತ.
ನಮ್ಮ ಎಲ್ಲಿ ಹೋಗೋದು?
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ.
ಸಡನ್ ಆಗಿ ಬಂದು ನಮ್ ಖಾಲಿ ಮಾಡಿ ಈಗ ಹೋಗಿ ಅಂತಂತವ್ರೆ. ನಮ್ಗೆ ಹೋಗೋಕೆ ಬೇರೆ ಜಾಗ ಇಲ್ಲ.
ನಮ್ದು
ಅವು ಕೂಲಿ ಕೆಲಸ ಮಾಡೋರು. ನಮ್ಮ ಜಮೀನ್ ಬಿಟ್ರೆ ನಮ್ಗೆ ಬೇರೆ ಯಾವುದು ಗೊತ್ತಿಲ್ಲ. ಏನಾರ ಮಾಡಿ ನಮ್ಗೆ ಜ ದೊರಕಿಸ್ಕೊಡಿ ಜಮೀನು.
ನೀವು ಏನೇನು ಮಾಡಿದ್ರಿ ನಿಮ್ಮ ಅಪ್ಪ ಅಮ್ಮ ಹಿಂದೆ?
ಹಿಂದೆ ಏನು ಮಾಡಿದ್ರೆ ಎಲ್ಲ ಡ್ಯಾಮ್ ಕೆಲಸಗಳು ಅವು ಇವು ಮಾಡಿದ್ರು ಸಹ.
ಡ್ಯಾಮ್ ಕೆಲಸ ಮಾಡಿದೆ.
ಹ್ಞೂ.
ನಾವು ಹುಟ್ಟು ಬೆಳೆದೆಲ್ಲ ಇಲ್ಲೇ ಇಲ್ಲೇ ಕೆಲಸ ಮಾಡಿ ಇಲ್ಲೇ ಬೆಳ್ಕೊಂಡು ನಾವು ಈಗ ಈಗ ಎತ್ತಗೂ ದಾರಿ ಇಲ್ಲದೆ ನಿಂತು ನಿಂತಿದೀವಿ.
ನ್ಯಾಯ
ಅವ್ರು ಇವ್ರು ಕಿತ್ತಿ ನೋಡ್ಬೇಕು ನೋಡ್ತಾವ್ರೆ. ಸಡನ್ ಆಗಿ ಬಂದು ನಮ್ ಖಾಲಿ ಮಾಡಿ ಈಗ ಹೋಗಿ ಅಂತಂತವ್ರೆ. ನಮ್ಗೆ ಹೋಗೋಕೆ ಬೇರೆ ಜಾಗ ಇಲ್ಲ.
ನಮ್ದು
ಅವು ಕೂಲಿ ಕೆಲಸ ಮಾಡೋರು. ನಮ್ಮ ಜಮೀನ್ ಬಿಟ್ರೆ ನಮ್ಗೆ ಬೇರೆ ಯಾವುದು ಗೊತ್ತಿಲ್ಲ.
ಸರ್, ನನ್ನ ಹೆಸರು ಮುರುಗೇಶ್ ಅಂತ. ನಾವು ಪಿ ಸಿ ವರ್ಗೀಸ್ ಕಾಲೋನಿಯಲ್ಲಿ ಸುಮಾರು ವರ್ಷದಿಂದ ವಾಸವಾಗಿದ್ದೀವಿ. ನಮ್ಮ ತಾಯಿ ತಂದೆಯರೆಲ್ಲ ಡ್ಯಾಮ್ ಕೆಲಸ ಮಾಡಿ ಈಗ ಲಾಸ್ಟಿಗೆ ಇಲ್ಲಿ ಬಂದಿದ್ದಾರೆ. ಬೀಚ್ನಲ್ಲಿ ಬೀರ್ವಾಲು ಸುಮಾರು ಡ್ಯಾಮಲ್ಲಿ ನಾವು ಕಟ್ಟಿದ್ದೀವಿ. ಲಾಸ್ಟಾಗಿ ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ವೀರನಪುರ ಅಮಣಿಕರ ಡ್ಯಾಮಲ್ಲಿ ಕೆಲಸ ಮಾಡಿದವರು ನಾವೇ. ನಾವು ಮಕ್ಕಳಾಗಿದ್ದಾಗ ಇಲ್ಲಿ ಬಂದು ಸೇರಿದ್ದೀವಿ.
ದುಡ್ಡು
ಇಷ್ಟು ವರ್ಷ ಕಾಲ ಇಲ್ಲಿ ಕಾಲ ಕಳೆದೆವು. ಸುಮಾರು ಐವತ್ತು ವರ್ಷ ಮೇಲೆ ಇಲ್ಲಿ ಕಾಲ ಕಳೆದೀವಿ. ನಮಗೆ ಗೌರ್ಮೆಂಟಿಂದ ಜಾಗ ಕೊಟ್ಟರು. ನಮ್ಮ ಜಾಗವನ್ನು ಬೇರೊಬ್ಬರು ನಮ್ಗೆ ಭಾಷೆ ಮಾತಾಡೋಕೆ ಗೊತ್ತು, ಬಟ್ ಎಲ್ಲ ಬರೆಯೋಕೆ ಗೊತ್ತಿಲ್ಲ. ಅದರಿಂದ ನಮ್ಮ ದಾಖಲೆಲ್ಲ ಬೇರೊಬ್ರು ಇನ್ನೊಬ್ಬರು ಇದಕ್ಕೆ ಅವರು ಇದು ಮಾಡ್ಕೊಂಡು ನಮಗೆ ಜಾಗ ಇಲ್ಲ ಅಂದರೆ ನಿಮ್ಮನ್ನು ಓಡಿಸ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಎದುರಿಸ್ತಾರೆ.
ಅಂದರೆ ನಿಮ್ಮ ಜಮೀನೆಲ್ಲ ಕಿತ್ಕೊಬಿಟ್ಟವ್ರೆ.
ಕಿತ್ಕೊಂಡ್ಬಿಟ್ರು ನಮ್ಮ ಜಮೀನೆಲ್ಲ ಕಿತ್ಕೊಂಡ್ಬಿಟ್ಟು ನಮ್ಮನ್ನು ಓಡಿಸ್ಬಿಟ್ರು. ಇಲ್ಲಿಂದ ನಮ್ಮ ಜ ಮನೆಗಳೆಲ್ಲ ಹೊಡೆದಾಕ್ಬಿಟ್ರು. ಎಲ್ಲ ಪಾಲು ಬಿದ್ದೋಗದ. ಗೌರ್ಮೆಂಟಿಂದ ನಮಗೆ ಒಂದು ಒಳ್ಳೆ ನ್ಯಾಯ ಕೊಡಿಸ್ಬೇಕು. ತಹಸೀಲ್ದಾರು, ರೆವೆನ್ಯೂ ಇನ್ಸ್ಪೆಕ್ಟ್ರು, ಬಾಕಿಯವರು ಎಲ್ಲರೂ ಬಂದು ನಮಗೆ ಒಳ್ಳೆ ನ್ಯಾಯ ಕೊಡಿಸ್ಬೇಕು. ಇಲ್ಲದೆ ಹೋದ್ರೆ ಈ ಜಾಗ ಬಿಟ್ಬಿಟ್ಟು ಹೋದ್ರೆ ನಾವು ಎಲ್ಲರೂ ವಿಷ ಕುಡಿದು ಸಾಯಬೇಕು ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಗೌರ್ಮೆಂಟವರು ನಮಗೆ ಒಳ್ಳೆ ಇದು ಮಾಡಬೇಕು ಅಂತ ನಾವು ಬೇಡ್ಕೋತೀವಿ. ಸರ್, ನನ್ನ ಹೆಸರು ಮುರುಗೇಶ್ ಅಂತ. ನಾವು ಪಿ ಸಿ ವರ್ಗೀಸ್ ಕಾಲೋನಿಯಲ್ಲಿ ಸುಮಾರು ವರ್ಷದಿಂದ ವಾಸವಾಗಿದ್ದೀವಿ. ನಮ್ಮ ತಾಯಿ ತಂದೆಯರೆಲ್ಲ ಡ್ಯಾಮ್ ಕೆಲಸ ಮಾಡಿ ಈಗ ಲಾಸ್ಟಿಗೆ.
ಮಾತಾಡಿ.
ನನ್ನ ಹೆಸರು ಎಸ್ ಸಿದ್ದರಾಜು ಅಂತ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ, ನಂಜನಗೂಡು ತಾಲೂಕು, ದೇವರಾಯ ಶೆಟ್ಟಿಪುರ ಗ್ರಾಮ. ನಮ್ಮ ಇಲ್ಲಿ ನಮ್ಮ ಯಡನಹಳ್ಳಿ ಗ್ರಾಮದಲ್ಲಿ ನಮ್ಮದು ಜಮೀನಿದೆ. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಮ್ಮ ಇಲ್ಲಿ ಎಲ್ಲ ತಮಿಳಿಯನ್ಸು ಅಂದರೆ ಬೋವಿ ಜನಾಂಗದವರು ನಮ್ಮ ಬೀತ್ನಹಳ್ಳಿ ನಮ್ಮ ಬೀರ್ವಳ್ ಡ್ಯಾಮ್ ಕಟ್ಟಕ್ಕೆ ಬಂದವರು. ಅವರು ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲದಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ಕುಟುಂಬಕ್ಕೆ ಇಲ್ಲಿ ಐದೈದು ಎಕರೆ ಜಮೀನು ಕೊಟ್ಟಿದ್ರು. ಆ ಜಮೀನ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ರು. ಕಾರಣಾಂತರ ಅವರು ತಮಿಳ್ನಾಡು ಗಲಾಟೆ ಆದಾಗ ಅವರು ವ್ಯವಸಾಯನ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಹೊಟ್ಟೋದ್ರು, ವ್ಯವಸಾಯ ಇಲ್ದಾಗಾಯ್ತು. ಆಮೇಲೆ ಬಂದ್ಬಿಟ್ಟು ಬೇರೆದವರು ಅವ್ರ ಹತ್ರ ಬೇರೆ ಬೇರೆಯವ್ರನ್ನ ಕರೆದು ಜಿ ಪಿ ಎ ಮಾಡಿ ಅವ್ರಿಗೆ ಅವ್ರ ಬೇರೆ ಹೆಸರಲ್ಲಿ ಇರೋರ್ನೆಲ್ಲ ಯಾರು ಬೇರೆ ಬೇರೆ ಅವ್ರನ್ನ ಜಿ ಪಿ ಎ ಮಾಡಿ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಜಮೀನ ಇದು ಮಾಡ್ತಾ ಇದ್ರೆ. ಇಲ್ಲಿ ಜಮೀನು ಯಡನಹಳ್ಳಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆಗೆ ಸೇರುತ್ತು. ಇಲ್ಲಿ ಎಲ್ಲ ಅವರು ತಂದೆ ತಾಯಿಗೆ ಕೊಟ್ಟಿರೋಂಥ ಜಮೀನುಗಳೆಲ್ಲ ಅವರೇ ಬಂದು ಉಳಕ್ ಬಂದ್ರೆ ಇಲ್ಲಿ ಬೇರೆಯವರು ಬಂದು ನಾ G P S G P A ಮಾಡ್ಕೊಂಡಿದ್ದೀನಿ, ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂದ್ಬಿಟ್ಟು ಅವ್ರಿಗೆ ತೊಂದರೆ ಕೊಡ್ತಾ ಆ ಬಡ ಕುಟುಂಬಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾ
ಬೆಂಗಳೂರಿನ ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣ ಸಂಬಂಧ ಏನು ಮೆಡಿಕಲ್ ರಿಪೋರ್ಟ್ ಲಭ್ಯವನ್ನ ಇದೀಗ ಆಗ್ತಾ ಇರುವಂತದ್ದು. ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದವರ ರಕ್ತದ ಸ್ಯಾಂಪಲ್ ನಲ್ಲಿ ಡ್ರಗ್ಸ್ ಇದೆಯಾ ಅಂತ ಪತ್ತೆ ಮಾಡೋದಕ್ಕೆ ಇದೀಗ ರಕ್ತದ ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡಲಾಗಿತ್ತು. ಎಂಬತ್ತಾರು ಮಂದಿಯಲ್ಲಿ ಡ್ರಗ್ಸ್ ಸೇವನೆ ಆಗಿರೋದು ಇದೀಗ ದೃಢ ಆಗಿದ್ದು, ಎಪ್ಪತ್ತ ಮೂರು ಪುರುಷರು ಪುರುಷರಲ್ಲಿ ಐವತ್ತೊಂಬತ್ತು ಬ್ಲಡ್ ರಿಪೋರ್ಟ್ ಇದೀಗ ಪಾಸಿಟಿವ್ ಆಗಿದೆ. ಎಂಡಿಎಂಎ, ಕೋಕೇನ್, ಹೈಡ್ರೋ ಗಾಂಜಾ ಸೇವನೆಯನ್ನ ಕೂಡ ಮಾಡಿದ್ದಾರೆ. ಮೂವತ್ತು ಮಂದಿ ಯುವತಿಯರಲ್ಲಿ ಇಪ್ಪತ್ತೇಳು ಮಂದಿ ಡ್ರಗ್ಸ್ ಸೇವನೆ. ಇದರಲ್ಲಿ ಆ ತೆಲುಗು ನಟಿ ಹೇಮಾ ರಕ್ತದಲ್ಲೂ ಸಹ ಇದೀಗ ಡ್ರಗ್ಸ್ ಪತ್ತೆಯಾಗಿದೆ ಅಂತ ಇದೀಗ ವರದಿಯಾಗಿದೆ. ಇದೀಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಬಡವರ ತಳ್ಳುವ ಗಾಡಿಗಳನ್ನ ಕಸದ ಟ್ರ್ಯಾಕ್ಟರ್ಗೆ ಅಲ್ಲಿನ ಸಿಬ್ಬಂದಿಗಳು ತುಂಬಿದ್ದಾರೆ. ಇನ್ನು ಅಧಿಕಾರಿಗಳ ನಡೆಗೆ ಬೀದಿ ಬದಿ ವ್ಯಾಪಾರಿಗಳು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಟ್ರಾಫಿಕ್ಗೆ ಸಮಸ್ಯೆ ಆಗ್ತಾ ಇದೆ ಅಂತ ಏಕಾಏಕಿ ವ್ಯಾಪಾರವನ್ನ ತೆರವುಗೊಳಿಸುವುದಕ್ಕೋಸ್ಕರ ಅಲ್ಲಿನ ಅಧಿಕಾರಿಗಳು ನೆಲಮಂಗಲ ನಗರದಲ್ಲಿ ಈ ಘಟನೆಯನ್ನ ಮಾಡಿದ್ದಾರೆ. ಇನ್ನ ಸೊಂಡೆಗೊಪ್ಪ ರಸ್ತೆಯಲ್ಲಿ ತೆರವು ವೇಳೆ ತಳ್ಳುವ ಗಾಡಿಗಳನ್ನ ಕಸದ ಟ್ರ್ಯಾಕ್ಟರ್ಗೆ ಹಾಕಿದ್ದು ಇದೀಗ ಜನರು ಗೋ ಗೋಳಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನ ಜನರು ಗೋಳಾಡ್ತಾ ಇದ್ರು ಬಿಡದ ನಗರಸಭೆ ಆರೋಗ್ಯ ಅಧಿಕಾರಿಗಳು ಆ ಒಂದು ಏನು ಆ ಕಸದ ಕಸದ ಟ್ರ್ಯಾಕ್ಟರ್ಗೆ ಅಲ್ಲಿನ ವ್ಯಾಪಾರಿಗಳ ಒಂದು ಗಾಡಿಗಳನ್ನ ಹಾಕಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದ ಜನರು ನೆಲಮಂಗಲ ರಸ್ತೆಯಲ್ಲಿ ಟ್ರಾಫಿಕ್ ಕಂಟ್ರೋಲ್ ನ ಹೆಸರಿನಲ್ಲಿ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮ್ಗೆ ತೊಂಬತ್ತೈದು ಇಸ್ವಿಲಿ ರೋಡ್ ಎಲ್ಲಿ ಗೊತ್ತಾ ನಿಮ್ಗೆ? ಯಾವಾಗ ಕಟ್ತೀರ ನೀವು? ಆ ಕಟ್ಟಕ್ಕೆ ಏನ್ ಮಾಡ್ತೀರ ನೀವು? ನಿಮ್ಮ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ತಗೊಳ್ಬಾರ್ದು, ಏನ್ ಮಾಡ್ತೀರ ನೀವು? ಎಂಬತ್ತೈದು ಇಸ್ವಿಲಿ ರೋಡ್ ಗೊತ್ತಾ ನಿಮ್ಗೆ? ತೊಂಬತ್ತೈದು ಇಸ್ವಿಲಿ ರೋಡ್ ಎಲ್ಲಿ ಗೊತ್ತಾ ನಿಮ್ಗೆ? ಯಾವಾಗ ಕಟ್ತೀರ ನೀವು? ಆ ಕಟ್ಟಕ್ಕೆ ಏನ್ ಮಾಡ್ತೀರ ನೀವು? ನಿಮ್ಮ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ತಗೊಳ್ಬಾರ್ದು, ಏನ್ ಮಾಡ್ತೀರ ನೀವು?
ಇಲ್ಲಿ ಏನೂ ಇಲ್ಲ, ನಮ್ಮ ಜಾಗದಲ್ಲಿ ನಾವು ಎಲ್ಲ ಇದ್ದೀವಿ ಕರೆಕ್ಟಾಗಿ. ನಮ್ಮ ಜಾಗದಲ್ಲಿ ಇನ್ನೂ ಒಂದು ಐದು ಅಡಿ ಅಂದರೆ ಹತ್ತು ಅಡಿ ನಮ್ಮದು ರೋಡ್ಗೆ ಹೋಗಿದೆ ಜಾಗ, ರೋಡ್ಗೆ ಬಿಟ್ಕೊಟ್ಟಿದ್ದೀವಿ. ಸರ್ಕಾರದಿಂದ ಇದು ಕೊಟ್ಟಿದೆ, ಕಾಂಪೋಸಿಷನ್ ಕೊಟ್ಟು ನೀವು ಮುಂದೆ ಆಕ್ವಿಸಿಷನ್ ಮಾಡಿ ಅಂತೇಳಿ ಅವ್ರು ಇದು ಮಾಡಿದ್ದಾರೆ. ಅವ್ರು ಯಾವುದು ಕಾಂಪೋಸಿಷನ್ ಕೊಟ್ಟಿಲ್ಲ, ಇದುವರೆಗೂ ಯಾವುದು ಮಾಡಿಲ್ಲ. ಆದರೆ ಅಲ್ಲಿ ಮುಂದ್ಗಡೆ ಉದ್ದೇಶಪೂರ್ವವಾಗಿ ಇವರು ಚರಂಡಿ ತೊಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಚ ರಸ್ತೆಯಲ್ಲಿ ಪಕ್ಕದಲ್ಲಿ ಇಕ್ಕಲದಲ್ಲಿ ಚರಂಡಿ ಮಾಡಿದರೆ ಆ ಚರಂಡಿಗೆ ಬೇಕಾಗಿ ಉದ್ದೇಶಪೂರ್ವವಾಗಿ ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದು ಅಡ್ಡ ಕಟ್ಟಿದ್ದಾರೆ. ಕೆಳಗಡೆ ಇದು ರಾಜಕಾಲುವೆ ಇದ್ರೆ ರಾಜಕಾಲುವೆನೆಲ್ಲ ಮುಚ್ಚಿಸ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಪರಮಾಣ ಲೇಔಟಲ್ಲಿ. ಇಲ್ಲಿ ಉದ್ದೇಶಪೂರ್ವವಾಗಿ ಬಂದು ಇವ್ರಿಗೆ ಏನೋ ಮಾಮೂಲಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವವಾಗಿ ಬಂದು ಇಲ್ಲಿ ಬಿಲ್ಡಿಂಗ್ನ ಡಾ ಮುಂದ್ಗಡೆ ಶೀಟ್ ಹಾಕಿದ್ರೆ ಅದೆಲ್ಲ ನಮ್ಮ ಜಾಗದಲ್ಲಿ ಇದ್ರು ಕೂಡ ಡ್ಯಾಮೇಜ್ ಮಾಡೋಕೆ ಬರ್ತಾ ಇದ್ದಾರೆ.
ಅವ್ರು ಹೇಳ್ತಾ ಇದ್ದಾರೆ ಫುಟ್ಪಾತ್ ಜಾಗದಲ್ಲಿ ಒತ್ತುವರಿ.
ಫುಟ್ಪಾತ್ ಅಲ್ಲ, ಇದು ನನ್ನ ಸ್ವಂತ ಜಾಗ, ನನ್ನ ಹತ್ರ ಕೋರ್ಟ್ ಸ್ಟೇ ಕೂಡ ಇದೆ. ಆದರೆ ಇವ್ರಿಗೆ ಸುಮಾರು ಒಂದು ಇಪ್ಪತ್ತು ಆರ್ ಟಿನಲ್ಲಿ ಕೇಳಿದ್ದೀನಿ, ಇದುವರೆಗೂ ಅವರು ಒಂದು ಜವಾಬ್ದಾರಿ ಕೊಡ್ತಾ ಇಲ್ಲ. ಇಲ್ಲಿ ನನಗೆ ನೀರು ಕೊಡ್ತಾ ಇಲ್ಲ, ಇಲ್ಲಿ ಬಂದು ಕಸನೂ ಹೊಡಿತಾ ಇಲ್ಲ. ಆದರೆ ನಾನು ಒಂದು ಲಕ್ಷ ಚಿಲ್ಲರೆ ನಾನು ಇದು ಕಟ್ತಾ ಇದ್ದೀನಿ ನನ್ನ ಬಿಲ್ಡಿಂಗಿಗೆ ಆ ಟ್ಯಾಕ್ಸು.
ಕಮಿಷನರ್ ಏನಂತಾರೆ?
ಕಮಿಷನರ್ ಅವ್ರು ಏನಿಲ್ಲ, ಅವರೇ ಮೊದಲಿದ್ದವ್ರು ಇಲ್ಲೆಲ್ಲ. ಈಗ ಆ ಕಮಿಷನರ್ ಆಗಿ ಬಂದಿರೋರೆ ಮೊದಲು ಇಂಜಿನಿಯರ್ ಆಗಿದ್ರು, ಅವರೇ ಚರಂಡಿ ಎಲ್ಲ ಮಾಡಿದ್ದು. ಆದರೆ ಅದೆಲ್ಲ ನಾನೇನು ಮಾಡೋಕ್ಕಾಗಲ್ಲ, ರಾಜಕೀಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ನೆಡ್ಕೊಳ್ತಾ ಇದ್ದಾರೆ. ಈಗ ನೋಡಿದ್ರೆ ಬರೀ ಕೋರ್ಟ್ ತೋರಿಸ್ತೀನಿ ಅಂದರೆ ಅವ್ರು ಇಲ್ಲಿ ಬರ್ತಾ ಇಲ್ಲ, ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಈಗ
ತಮ್ಮ ಹೆಸರು ಸರ್?
ಇವ್ರದ್ದು ಎಷ್ಟಿದೆಯೋ ಅಳತೆ ಮಾಡಿಸ್ಬಿಟ್ಟು ಬೇಕಾದ್ರೆ ಬರಲಿ, ನಾನು ವಿಕೆಟ್ ಮಾಡ್ಕೊಡೋಕೆ ತಯಾರಿದ್ದೀನಿ. ಇವ್ರು ಅಳತೆನೂ ಮಾಡಲ್ಲ, ಏನಿಲ್ಲ, ಬೇರೆಯವ್ರ ಮಾತು ಕೇಳ್ಬಿಟ್ಟು ಇವ್ರು ಬಂದು ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ವೆ ಮಾಡಿಸ್ಲಿ, ರಸ್ತೆ ಸರ್ವೆ ಮಾಡಿಸ್ಬಿಟ್ಟು ಇದು ಮಾಡಲಿ. ಪಿ ಡಬ್ಲ್ಯೂ ಇಂದ ಕೇಳಿದ್ರೆ ನಾವು ಏನು ಯಾರ್ಡಿಗೋ ಹ್ಯಾಂಡ್ ಓವರ್ ಕೊಟ್ಟಿಲ್ಲ, ರಸ್ತೆ ನಮ್ದು ಇಷ್ಟೇ ಅಡಿ ಅಂತೇಳಿ ನನಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇದು ಆಶ್ಚರ್ಯ ಆಗಿರೋದು ಹದಿನೈದು ಅಡಿ ರಸ್ತೆ ಇದು.
ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಏನು ಬಿಜೆಪಿಗೆ ಸಿಗುವ ಮೂರು ಸ್ಥಾನಗಳಿಗೆ ನಲವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳು ವರಿಷ್ಠರ ಬಳಿ ಹೋದ ನಲವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳ ಪಟ್ಟಿ ಇದೀಗ ವರಿಷ್ಠರ ನಿರ್ಧಾರದ ಮೇಲೆ ಆಕಾಂಕ್ಷಿಗಳ ಭವಿಷ್ಯ ಆಯ್ಕೆಯನ್ನ ಮಾಡಲಾಗುತ್ತೆ. ಇದೀಗ ವರಿಷ್ಠ ಅಧಿಕಾರಿಗಳ ಬಿಡಲು ಸಭೆಯಲ್ಲಿ ನಿರ್ಧಾರ ರಾಜ್ಯವನ್ನ ಇದೀಗ ಬಿಜೆಪಿ ಕಚೇರಿಯಲ್ಲಿ ನಿನ್ನೆ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ವಿಧಾನ ಪರಿಷತ್ನ ಹನ್ನೊಂದು ಸ್ಥಾನಗಳಿಗೆ ನಡೆಯುವ ಚುನಾವಣೆ ಏನು ಸಂಖ್ಯಾಬಲದ ಆಧಾರಗಳಲ್ಲಿ ಮೂರು ಸ್ಥಾನ ಬಿಜೆಪಿಗೆ, ಇನ್ನ ಆ ಮೂರು ಸ್ಥಾನಕ್ಕೆ ಪಟ್ಟಿ ಸಿದ್ಧಪಡಿಸುವ ಕುರಿತು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಇನ್ನ ಆಕಾಂಕ್ಷಿಗಳ ಪಟ್ಟಿಯಲ್ಲದೆ ಹೆಸರುಗಳ ಬಗ್ಗೆ ಪ್ರಸ್ತಾಪನೆ ಮಾಡಿ ಚರ್ಚೆಯನ್ನ ಮಾಡಿದಾಗ ಹಾಲಿ ಸಂಸದ ಸದಸ್ಯ ರವಿಕುಮಾರ್ ಮುಂದುವರಿಕೆಯನ್ನ ಕೂಡ ಮಾಡಿದ್ರು. ಜೆಸಿ ಮಾಧುಸ್ವಾಮಿಗೆ ಅವಕಾಶವನ್ನ ಕುರಿತು ಇದೀಗ ಬಿಎಸ್ವೈ ನಿರ್ಧಾರ ಕೂಡ ಇದರಲ್ಲಿ ಅಡಗಿರುತ್ತೆ. ರವಿಕುಮಾರ್ ಹೆಸರಿಗೆ ಆಕ್ಷೇಪಣೆ ಇಲ್ಲದೆ ಇದ್ರೂ ಸಹ ಮಾಧುಸ್ವಾಮಿ ಬಗ್ಗೆ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಇನ್ನ ಈ ಕುರಿತು ಚರ್ಚೆ ಸಂಘಟನಾ ವಿಭಾಗದಿಂದ ಸಿಟಿ ರವಿ ಹೆಸರು ಪ್ರಸ್ತಾಪ ಆಗುತ್ತೆ. ಇನ್ನ ಇನ್ನೊಂದು ಸ್ಥಾನ ಮಹಿಳೆಗೆ ನೀಡುವ ಬಗ್ಗೆ ಇದೀಗ ಚರ್ಚೆ ಆಗ್ತಾ ಇದೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದ ತನಿಖೆ ಇದೀಗ ಇನ್ನಷ್ಟು ಚುರುಕುಗೊಳ್ತಾ ಇದ್ದು, ಬೆಂಗಳೂರು ಸೇರಿದಂತೆ ಹನ್ನೊಂದು ಕಡೆ ಎನ್ಐಎ ದಾಳಿ ಇದೀಗ ಮಾಡ್ತಾ ಇದೆ. ಇನ್ನ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್, ಬನಶಂಕರಿ ಸೇರಿ ಐದಕ್ಕೂ ಹೆಚ್ಚು ಕಡೆ ಎನ್ಐಎ ಅಧಿಕಾರಿಗಳಿಂದ ದಾಳಿಯನ್ನ ನಡೆಸಲಾಗ್ತಾ ಇದೆ. ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆ ಮೇಲೆ ಇದೀಗ ರೇಡ್ ಮಾಡಲಾಗಿದ್ದು, ಕರ್ನಾಟಕ ಮೂಲದ ಇಬ್ಬರು ವೈದ್ಯರನ್ನ ವಶಕ್ಕೆ ಪಡೆದಿದ್ದಾರೆ. ಇಬ್ಬರು ವೈದ್ಯರು ಪಾತಕಿಗಳಿಗೆ ಹಣಕಾಸು ನೆರವು ನೀಡಿರುವ ಶಂಕೆ ವ್ಯಕ್ತ ಆಗ್ತಾ ಇದೆ. ಆಂಧ್ರದ ರಾಯದುರ್ಗದಲ್ಲಿ ನಿವೃತ್ತ ಶಿಕ್ಷಕ ಅಬ್ದುಲ್ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದು, ಇನ್ನ ನಿವೃತ್ತ ಶಿಕ್ಷಕ ಅಬ್ದುಲ್ ಅವರ ಪುತ್ರ ಸೊಹೇಲ್ ವಶಕ್ಕೆ ಪಡೆದಿದ್ದಾರೆ. ಇನ್ನ ದಾಳಿಯ ವೇಳೆ ಹಲವು ಮಹತ್ವದ ದಾಖಲೆಗಳು ಕೂಡ ಸೀಸ್ ಆಗಿರುವಂತದ್ದು.
जान छोड़
अरे नहीं कहाँ।
कितना बोला देना फोन फेंक लगा।
అవసరమా?
అవసరమే లేదు.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.